ಸ್ತ್ರೀ ನನ್ನನ್ನ ಸಾಯಿಸಲಾರಳು, ಅವಳಿಗೇನಂತ ಶಕ್ತಿ ಇರ್ತದ, ಅವಳಿಗೇನಂತ ಶಕ್ತಿ ಇರ್ತದ ಅಂತ ತಿಳ್ಕೊಂಡು ಎಲ್ಲರೂ ಈಗಲೂ ಗಂಡ್ ಮಕ್ಳು ಹಂಗ ಅನ್ಕೊಂಡಿದ್, ಹೆಣ್ಣು ಮಕ್ಕಳ ಹಡದು ಮನಿ ನೋಡ್ಕೊಂಡು ಮನಿ ಸಂಭಾಳಿಸ್ಕೊಂಡು ಹೋಗ್ತಾಳ, ಈಗೇನು ದೊಡ್ಡ ಶಕ್ತಿ ಅದ ಅಂತ ತಿಳ್ಕೊಂಡಿರ್ತಾರ. ಆದ್ರ ಅವಳಷ್ಟ ಶಕ್ತಿಶಾಲಿ ನೀವ್ಯಾರೂ ಇಲ್ಲ ಪ್ರಪಂಚದೊಳಗ. ದೇಹದಿಂದ ಬಲದಲ್ಲಿ ನಿಮ್ಮನ್ನಾಕಿ ಎದುರ್ಸಾಕ ಅಸಮರ್ಥಳು ಖರೇದ, ಆದ್ರ ಭಗವಂತ ಆಕಿಗೊಂದು ವರ ಕೊಟ್ಟಾನ. ಬತ್ತೀಸ್ ಕಲಾ ಅಂದ್ರ ಮೂವತ್ತೆರಡು ಕಲೆಗಳನ್ನ ಹೆಣ್ಣಿಗೆ ಭಗವಂತ ವರದಾನವಾಗಿ ಕೊಟ್ಟಾನ. ಆದ್ರಿಂದ ಅವರು ನಿಮ್ಮನ್ನು ಬಗ್ಗಿಸ್ತಾರೆ. ಹಂಗಂದ್ರ ಈ ಗಂಡ ಗಂಡ್ ಗಂಡ್ ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಒಂದು ಉತ್ಸಾಹ ಒಂದು ಉತ್ಸಾಹ ಇರ್ತದ ನೋಡ್ರಿ, ಏನೋ ಒಂದು ತಿಳ್ಕೋಬೇಕು ಅನ್ನೋ ಕುತೂಹಲ ಇರ್ತದ. ಒಬ್ಬ ಗಂಡ ಹೆಂಡತಿ ಕೇಳ್ತಾನ, ಏನ್ ಗೊತ್ತಿಸ್ಕಳ ಇರ್ತಾವಂತ ನಿಮ್ಮ ಹತ್ಯಾಕದ್ರ ಒಂದರೆ ತೋರ್ಸು ಅಂತವ. ಆಕಿ ಅಂತಾಳ, ನಿನಗೇನು ಹುಚ್ಚು ಗಿಚ್ಚು ಹಿಡ್ದತ್ತೇನ, ಸುಮ್ ಕೆಲಸ ಮಾಡು, ಆರಾಮಿರು, ಅದನ್ನ ತಿಳ್ಕೊಂಡು ನೀ ಏನ್ ಮಾಡ್ತಿ ಅಂತಾಳ. ಹೇ, ಅದ ಏನ್ಯಾಕ ಆಗುವಂತಕ ಮೂವತ್ತೆರಡು ಕಲೆಗಳು ಬೇಡ, ಅದ್ರದ್ದು ಒಂದು ತೋರ್ಸು ಸಾಕು. ಒಂದ ಭಾಳ ಬೇಡ್ಕೊತಾನ, ನಿನಗೇನು ಕರ್ಮ ಕಾಡಾಕತ್ತೈತಿ, ಆಟ ತಗೋ ತೋರ್ಸುನು ಅಂತ ತಿಳ್ಕೊಂಡು ಹೇಳ್ತಾಳ. ಅವ ಅಂತಾನ, ನಾ ಹೊಲಕ್ಕೆ ಹೋಗಿರ್ತೀನಿ, ಬುತ್ತಿ ತಗೊಂಡು ಹೊಲಕ್ಕೆ ಬಾ ಅಂತಾನ. ಈಗ ಎಲ್ಲಾ ಕೆಲಸ ಮುಗಿಸ್ಕೊಂಡು ಬುತ್ತಿ ತಗೊಂಡು ಹೊಲಕ್ಕೆ ಹೊಂಟಿರ್ತಾಳ. ಈಗ ಈ ಊರು ನೋಡಿದ್ರೆ ನನಗೆ ಗೊತ್ತಾಗ್ತದೆ, ಮುಂಜಾನೆ ಎದ್ದು ಬಂಡಿ ಹುಡ್ಕೊಂಡು ಹೊಲಕ್ಕೆ ಹೋಗುವ ಸಂಪ್ರದಾಯ ನಾವು ಸಣ್ಣವರಿದ್ದಾಗ ನೋಡಿದ್ವಿ ನಮ್ಮೂರಾಗ. ಆ ಒಂದು ತುಂಬಿದ ಊರನ್ನಲ್ಲಿ ನೋಡಿ ಬಹಳ ಖುಷಿ ಆಯ್ತು ನನಗೆ. ನಮ್ಮೂರಾಗೆಲ್ಲ ಅವ್ರವ್ರ ಹೊಲಗಳದಾಗ ಮನೆ ಕಟ್ಕೊಂಡ್ಬಿಟ್ಟಾರೆ, ಈ ಊರ ಖಾಲಿ ಆಗಿತ್ತು ನಮ್ಮಲ್ಲಿ. ಈ ಊರ್ ನೋಡಿದ್ರೆ ಬಹಳ ಖುಷಿ ಆಗ್ತದೆ ನನಗೆ. ಹಂಗ ಬಂಡಿ ಹುಡ್ಕೊಂಡು ಎತ್ತುಗಳು ತಗೊಂಡು ಅವ ಹೊಲಕ್ಕೆ ಹೋದ. ಈಗ ಹಿಂದಿನ ಮನೆ ಕೆಲಸ ಮುಗಿಸ್ಕೊಂಡು ಬುತ್ತಿ ಕಟ್ಕೊಂಡು ಹೊಂಟ್ಲು ಹೊಲಕ್ಕ. ದಾರಿಯೊಳಗ ಅದ ಮಳಿ ಆಗಿತ್ತು, ಮಳೆಗಾಲ ಮಳಿ ಆಗಿತ್ತು, ಹಳ್ಳ ಹರಿತಿತ್ತು. ಆ ಹಳ್ಳದ ಹಳ್ಳ ದಾಟುವಾಗ ಆ ಹಳ್ಳದೊಳಗಿಂದ ಒಂದ ಮೀನ ಮೀನ ಬುಟ್ಟಿಯೊಳಗ ಹಾಕೊಂಡು ಹೋಗ್ತಾ ಹೊಲಕ್ಕೆ ಹೋದಳು. ಅವ ಗಳೆ ಹೊಡಿತಿದ್ದ. ಈಗ ಒಂದು ಗಿಡದ ಕೆಳಗೆ ಹೋಗಿ ಬುತ್ತಿ ಗಂಟೆ ಇಟ್ಟ. ಆ ಮೀನ ಏನ್ ತಂದಿದ್ಲಲ್ಲ ಅದನ್ನ ಅವ ಗಳೆ ಏನ್ ಹೊಡ್ಕೊಂತ ಬರ್ತಿದ್ನಲ್ಲ ಅದ್ರ ಮುಂದೆ ಒಗಿತಾಳ.
ಅವ ಗಳೆ ಹೊಡ್ಕೊಂತ ಬಂದ. ಆ ಗಳೆ ಹತ್ತಿ ಆ ಮೀನ ಮಿಂಚಾಕತ್ತಿತ್ತು ಬಿಸಿಲಾಗ. ಅವನಿಗೆ ಬಹಳ ಖುಷಿ ಆದ, ಹೊಲದಾಗ ಮೀನು ಸಿಕ್ತು, ಹೊಲದಾಗ ಮೀನು ಸಿಕ್ತು. ಹಿಡ್ಕೊಂಡು ಬಂದ. ಇವತ್ತು ಸಂಜಿಕ ಇದ್ರ ಸಾರು ಮಾಡು ಊಟಕ್ಕ ಅಂದ. ಆ ತಳಂದು ಬುಟ್ಟ್ಯಾಗ ಇಟ್ಕೊಂಡ್ಲು, ಊಟ ಬಡಿಸಿದ್ಲು. ಆಕಿ ಮನೆಗೆ ಬರ್ತಾಳ. ಇವ ಸಂಜಿನ್ಯಾಗ ಎತ್ತುಗಳು ತಗೊಂಡು ಮನೆಗೆ ಬಂದ. ಎತ್ತುಗಳು ಕಟ್ಟಿದ ಕೈಕಾಲು ಮುಖ ತೊಳ್ಕೊಂಡು ಸಾರು ಮಾಡು, ಮೀನು ಕೊಟ್ಟಿದ್ನಲ್ಲ ಮದ್ದಿಂದಾಗ, ಮಧ್ಯಾಹ್ನದಾಗ ಏನ್ ಮೀನು ಕೊಟ್ಟಿದ್ನಲ್ಲ ಅದ್ರ ಸಾರು ಮಾಡು, ನಾನು ಹಿಂಗ ತಿರುಗಾಡಿ ಬರ್ತೀನಿ ಅಂದ. ತಿರುಗಾಡಿ ಬಂದ, ಗೆಳೆಯರ ಕೂಟಾಗ ಮಾತಾಡ್ಕೊಂಡು ತಿರುಗಾಡಿ ಮನೆಗೆ ಬಂದ. ಆಕಿ ಮಾಡೇ ಇರಲಿಲ್ಲ, ಹ್ಯಾಂಗಿತ್ತು ಹಂಗೆ ಇತ್ತದು ಮೀನು. ಆತ ಇನ್ನೊಂದು ಹತ್ತು ನಿಮಿಷ ಕುಂಡಿರ್ತನು, ಮತ್ ಲಘುನ ಮಾಡು, ಹಶು ಆಗ್ಯಾವ ನನಗ. ತಾಸು ಕೂತ ಎರಡು ತಾಸು ಕೂತಾಕಿ ಮಾಡವಳ್ಳು. ಇವನಿಗೆ ಸಿಟ್ಟು ಬಂತ್ರಿ. ಸಿಟ್ಟು ಬಂದು ಅವಳನ್ನ ಏನ್ ಮಾಡ್ದ, ಎಗ್ಗ ಮುಗ್ಗ ಹೊಡ್ಯಾಕತ್ತ. ಬಡದ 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 ಹೆಂಡತಿನ ಹಿಂಗ ಬಡದ. ಪಾಪಕ್ಕಿ ಬಡ್ಕೊಳಕತ್ಲು. ಆಜು ಬಾಜು ಮಂದಿ ಎಲ್ಲ ಕೂಡಿತು, ತುಂಬಿದ ಊರ. ಸ್ವಲ್ಪ ಗಲಾಟೆ ಆದ್ರೆ ನೀವೆಲ್ಲ ಹೆಂಗ್ ಕೂಡ್ತೀರಿ ಹಂಗ ಅಲ್ಲಿ ಜನ ಎಲ್ಲ ಹಿರಿಯ ಮನುಷ್ಯರು ಎಲ್ಲಾರು ಕೂಡಿದ್ರಪ್ಪ. ಯಾಕ ಬಡಿಯಾಕತ್ತಿಪ್ಪ, ಬಂಗಾರ ಅಂತ ಹೆಣ್ಮಗಳು ಏನ್ ತಪ್ಪು ಮಾಡೈತಿ, ಬಾಯಿಲೆ ಹೇಳೋದು ಬಿಟ್ಟ ಹಿಂಗ ಹೊಡಿತಾರೇನು, ರಕ್ತ ಹರಿಲಾಕತ್ತೈತಿ, ಈ ಬರಿ ಹೊಡಿತಾರೇನು ಅಂತ ತಿಳ್ಕೊಂಡು ಎಲ್ಲಾರು ಬೈಲಿಕತ್ತಿದ್ರು. ಅವಾಗ ಹೇಳ್ತಾನವ, ಮಧ್ಯಾಹ್ನದೊಳಗ ಹೊಲದಾಗ ಗಳೆ ಹೊಡ್ಯಾಗ ಮೀನು ಸಿಕ್ಕಿತ್ತು, ಆ ಮೀನ ತಂದು ಸಾರು ಮಾಡಂದ್ರ ಈಗ ಇನ್ನ ಮಾಡುವಳು. ಎಷ್ಟು ಸಲ ಹೇಳೋದಕ್ಕೆ ಈಗ ಬಂದಾಗ ಹಿಡ್ಕೊಂಡು ಮಧ್ಯಾಹ್ನ ಹಿಡ್ಕೊಂಡು ಹೇಳಿನಿ, ಇನ್ನ ಮಾಡಿಲ್ಲ ಅಂತಂದಾಗ ಅವರೆಲ್ಲ ಅವನ ಕಡೆ ತಿರುಗ್ತಾರ. ಮೀನು ಎಲ್ಲಿ ಸಿಕ್ಕಿತ್ತಪ್ಪ ಅಂದ್ರ ಅವರು, ಮೀನು ಎಲ್ಲಿ ಸಿಗ್ತದ? ಮೀನ್ ಎಲ್ಲಿರ್ತದ? ನೀರ್ನ್ಯಾಗ ಇರ್ತದ. ಹೊಲದಾಗ ಹೆಂಗ ಸಿಗ್ತದ? ಮೀನು ನೀರ್ನ್ಯಾಗ ಇರ್ತದ, ಹೊಲದಾಗ ಹೆಂಗ ಸಿಗ್ತದ ಮಗನ ಅಂತ ತಿಳ್ಕೊಂಡು ಏನಲ್ಲಿ ಕೂಡಿದ್ರಲ್ಲ ಎಲ್ಲಾರು ಅವನ ಲಗಾಸರು. ಹೇಳಾಕ ಬರವತ್ತವನಿ ಕೈಯ ಕಾಲ ಎಲ್ಲ ಮುರಿದಿದ್ರು, ರಕ್ತ ಹರಿಲಾಕತ್ತಿತ್ತು. ಅವಾಗ ಆಕಿ ಕೇಳ್ತಾಳ, ಆಕಿಗೂ ರಕ್ತ ಹರಿಯಕ ಹೊಡೆದಿದ್ದವ. ಅವಾಗ ಆಕಿ ಕೇಳ್ತಾಳ, ಇದು ಒಂದ ಸಾಕು, ಇನ್ನೊಂದೆರಡು ತೋರಿಸ್ಲಿ ಅನ್ಲಕ್ಕಿ. ಒಂದ ಕಲೆ ತೋರ್ಸಂದಿದ್ದವ ಅವ ಕೈಯ ಮುಗಿತಾನಕಿ, ಇದು ಒಂದ ಸಾಕವ್ವ, ನನ್ನ ಜನ್ಮ ಪಾವನ ಆತು, ಇನ್ನು ಒಟ್ಟಾಗಿನ ಸುದ್ದಿಗೆ ಬರೋದಿಲ್ಲ ಅಂದ. ಹೆಣ್ಮಕ್ಳನ್ನ ಅಷ್ಟು ಸಮಾಧಾನ ಅಂತ ತಿಳ್ಕೊಬೇಡ್ರಪ್ಪ ನೀವು. ಅವ್ರ ಮನಸ್ಸು ಮಾಡಿದಂದ್ರೆ ನಿಮ್ಮನ್ನ ಎಲ್ಲೆಲ್ಲಿ ಮುಳುಗಿಸ್ತಾರೋ ಗೊತ್ತಿಲ್ಲ. ದೇವರವ್ರಿಗೆ ಬಹಳ ದೊಡ್ಡ ವರ ಕೊಟ್ಟಾನ. ಆದ್ರೆ ಮೂವತ್ತೆರಡರಾಗಿ ನೀವು ಒಂದ ಒಂದು ಬಳಸಿದಕ್ಕ ಅವ್ ಜೀವನ ಪರ್ಯಂತ ಹೇಳಾಕ ಒಂದು. ಇನ್ ಏನಾರ ಅವು ಮೂವತ್ತೆರಡು ಬಳಸಿದ್ರ ಜೀವನ ತುಳಿತಿತ್ತು.
ಹಂಗ ಹೆಣ್ಣು ಅನ್ನತಕ್ಕಂಥವಳಿಗೆ ಅವಳು ಒಲಿದರೆ ನಾರಿ, ಮುನಿದರೆ ಮಾರಿ. ಇಲ್ಲಿ ಧನುವಿನ ಮಗ ರಂಭ ಮಹಿಷಿಯನ್ನ ಕಂಡು ಅವಳನ್ನ ಬಲಾತ್ಕಾರ ಮಾಡಕ್ ಹೋದಾಗ ಆಕಿ ಮಾನ ಅಪಮಾನ ಕಾಂಜಿ ಅಗ್ನಿಯನ್ನ ಪ್ರವೇಶ ಮಾಡ್ತಾಳೆ. ಆ ಒಂದು.